ಪರವಶನಾದೆನು ಅರಿಯುವ ಮುನ್ನವೇ. ಅಧ್ಯಾಯ ಎರಡು. ಹಾಸಿಗೆಯ ಮೇಲೆ ರಕ್ತದ ಕಲೆಯನ್ನು ಕಂಡು ವಿಚಲಿತನಾದ ಆಯುಧ್. ಒಂದು ರೀತಿಯ ಕಸಿವಿಸಿಯಾಯಿತು ಮನಸ್ಸಿಗೆ. ಅವನನ್ನು ಬಯಸಿ ಹತ್ತಿರ ಬರುತ್ತಿದ್ದ ಹುಡುಗಿಯರ ಬಗ್ಗೆ ಚೆನ್ನಾಗಿಯೇ ಬಲ್ಲನು ಅವನು. ಕ್ಷಣದ ಆಸೆಗಾಗಿ ಬಳಿ ಬರುವವರು, ದೈಹಿಕವಾಗಿ ಒಂದಾಗುವುದು ದೊಡ್ಡ ವಿಷಯವೇನಲ್ಲ ಎಂಬ ಯೋಚನೆ ಉಳ್ಳವರು, ಅದಾಗಲೇ ಆ ಅನುಭವವನ್ನು ಪಡೆದವರು. ಆದರೆ ಮೊದಲ ಬಾರಿ ತನ್ನೊಂದಿಗೆ ಮಲಗಿರುವ ಈ ಹುಡುಗಿಯಾದರೂ ಯಾರು ಎಂಬ ಪ್ರಶ್ನೆ ಈಗ ಮೂಡಿತ್ತು ಅವನ ಮನದಲ್ಲಿ. That means she was virgin. Oh God, ನನಗೇಕೆ ಅವಳ ಮುಖವೇ ನೆನಪಾಗುತ್ತಿಲ್ಲ? ತುಂಬಾ ಕುಡಿದು ಬಿಟ್ಟಿದ್ದೆ. ನಾನೇನಾದರೂ ಅವಳನ್ನು ಫೋರ್ಸ್ ಮಾಡಿದ್ನಾ ಹೇಗೆ? ಏನೂ ನೆನಪಾಗುತ್ತಿಲ್ಲ. ನೋ ನೋ, ಹಾಗಾಗಿರಲು ಸಾಧ್ಯವಿಲ್ಲ. ಅವಳ ಒಪ್ಪಿಗೆಯಲ್ಲಿಯೇ ನಡೆದಿದೆ. ಬಟ್ ಆ ಹುಡುಗಿ ಯಾರು? ಯೋಚಿಸಿದವನಿಗೆ ಏನೊಂದು ನೆನಪಾಗುತ್ತಿಲ್ಲ. ಬೇಗ ಬೇಗನೆ ವಾಚ್ ಕಟ್ಟಿಕೊಂಡವ ಕೋಟ್ ಬೆನ್ನ ಹಿಂದೆ ಹಾಕಿಕೊಳ್ಳುತ್ತಾ ರೂಮಿನಿಂದ ಹೊರಬಂದನು. ಅಷ್ಟರಲ್ಲಿ ಅವನ ಗೆಳೆಯ ಅಶ್ವಿನ್ ಎದುರಾಗಿದ್ದ. ನೆನ್ನೆ ಅವನದ್ದೇ ಬರ್ತ್ಡೇ ಪಾರ್ಟಿ ಇದ್ದದ್ದು ಅಲ್ಲಿ. ಏ ಆಯು, ಹೇಗಿತ್ತು ನೆನ್ನೆ ನೈಟ್? ರಾತ್ರಿ ಚೆನ್ನಾಗಿ ನಿದ್ದೆ ಬಂತಾ ಎಂದು ಅವನನ್ನು ರೇಗಿಸಿದ್ದ. ಆದರೆ ಆಯುಧ್ ಮುಖದಲ್ಲೇನೋ ನಗು ಮೂಡಲಿಲ್ಲ. ನಿನ್ನೆ ನನ್ನ ಜೊತೆ ಇದ್ದ ಹುಡುಗಿ ಯಾರು? ಕೇಳಿದನು ಗಂಭೀರವಾಗಿ. ಅವನ ಮಾತಿಗೆ ಹುಬ್ಬು ಸಂಕುಚಿಸಿದ ಅಶ್ವಿನ್, ಯಾಕೋ ಏನಾದ್ರೂ ಕಿರಿಕ್ ಮಾಡಿದ್ದಳಾ ಎಂದನು. ಜಸ್ಟ್ ಆನ್ಸರ್ ಮೀ, ಆ ಹುಡುಗಿಯಾರು? ಮತ್ತೆ ಕೇಳಿದವನ ಕಣ್ಣುಗಳು ಗೆಳೆಯನತ್ತ ಚೂಪು ನೋಟ ಬೀರಿದ್ದವು. ಏ, ರಾತ್ರಿಯೆಲ್ಲ ಅವಳ ಜೊತೆ ಎಂಜಾಯ್ ಮಾಡಿದ್ದು ನೀನು, ಆ ಹುಡುಗಿಯಾರು ಅಂತ ನನ್ನನ್ನು ಕೇಳಿದ್ರೆ ನಾನೇನು ಹೇಳಲಿ? ಅದು ಅಲ್ಲದೆ ರಾತ್ರಿ ಪಾರ್ಟಿಯಲ್ಲಿ ತುಂಬಾ ಜನ ಬಂದಿದ್ರು, ತುಂಬಾ ಹುಡುಗಿಯರಿದ್ರು, ಕಂಡುಹಿಡಿಯುವುದು ಕಷ್ಟವೇ ಎಂದ ಅಶ್ವಿನ್. ಮತ್ತೇನು ಮಾತನಾಡಲಿಲ್ಲ ಆಯುಧ್. ಜೇಬೊಳಗೆ ಕೈ ತೂರಿಸಿ ಅಲ್ಲಿಂದ ನಡೆದೇ ಬಿಟ್ಟ. ಕಾರಿನಲ್ಲಿ ಕುಳಿತು ದೀರ್ಘ ಉಸಿರೊಂದನ್ನು ಬಿಟ್ಟವ, ಅವಳು ಅಷ್ಟು ಸಂಸ್ಕಾರವಂತ ಹುಡುಗಿಯಾಗಿದ್ದರೆ ಈ ಪಾರ್ಟಿಗೆ ಯಾಕೆ ಬರುತ್ತಿದ್ದಳು? ನನಗೆ ಹೇಗೆ ಕೋಆಪರೇಟ್ ಮಾಡುತ್ತಿದ್ದಳು? ನಾನೇ ಓವರ್ ಥಿಂಕ್ ಮಾಡುತ್ತಿದ್ದೇನೆ. I think she enjoyed it. ಅದಕ್ಕೆ ಕೆಲಸ ಮುಗಿದ ಮೇಲೆ ನನಗೆ ಮುಖ ತೋರಿಸದೆ ಎದ್ದು ಹೋಗಿದ್ದಾಳೆ. ಇಡಿಯಟ್ ಗರ್ಲ್ ಎಂದುಕೊಂಡವ ಮನೆಯತ್ತ ಕಾರ್ ತಿರುಗಿಸಿದ. ಈಗ ಮತ್ತೆ ಅವನ ಮನಸ್ಸು ಕದಡಿತ್ತು ನಿನ್ನೆಯ ವಿಚಾರಕ್ಕೆ. ಮನೆಗೆ ಹೋಗುವುದಕ್ಕೆ ಇಷ್ಟವಾಗುತ್ತಿಲ್ಲ, ಆದರೆ ಹೋಗದೆ ವಿಧಿಯಿಲ್ಲ. ಮನೆಯೆದುರು ಕಾರು ನಿಲ್ಲಿಸಿದವನು ಸೀದಾ ಒಳಬಂದನು. ಹಾಲ್ನಲ್ಲಿ ಯಾರೂ ಕಾಣಿಸಲಿಲ್ಲ. ಸಿಗರೆಟ್ ಬಾಯಿಗೆ ಸಿಕ್ಕಿಸಿಕೊಂಡು ಲೈಟರ್ ಹಚ್ಚಿದವ ಸೋಫಾದಲ್ಲಿ ಕುಳಿತು ಮುಂದಿದ್ದ ಟಿಪಾಯ್ ಮೇಲೆ ಕಾಲು ಚಾಚಿದ್ದನು. ಅವನ ಸ್ವಭಾವವನ್ನು ಅರ್ಥವಾಡಿಕೊಳ್ಳಲು ಇನ್ನೂ ಸಾಧ್ಯವಾಗಿಲ್ಲ ಆ ಮನೆಯವರಿಗೆ. ಸಿಗರೆಟಿನ ಘಾಟು ಅಡುಗೆಮನೆಯಲ್ಲಿದ್ದ ಅರುಣಿಮಾಳ ಮೂಗಿಗೂ ಬಡಿದಿತ್ತು. ಕೂಡಲೇ ಹೊರಬಂದು ನೋಡಿದಳು. ಅಲ್ಲಿ ಕಾಲು ಚಾಚಿ ಕುಳಿತು ಸಿಗರೆಟ್ ಸೇದುತ್ತಿದ್ದ ಆಯುಧ್. ಅವನ ಹತ್ತಿರ ಬಂದವಳು, ಆಯು, ಏನಿದೆಲ್ಲ? ನೆನ್ನೆಯೆಲ್ಲ ಎಲ್ಲಿ ಹೋಗಿದ್ದೆ? ರಾತ್ರಿಯೆಲ್ಲ ನೀನು ಬಂದಿಲ್ಲ ಅಂತ ಮಾವ ಎಷ್ಟು ಟೆನ್ಷನ್ ಮಾಡಿಕೊಂಡಿದ್ರು ಗೊತ್ತಾ? ಈಗ ಮನೆಯೊಳಗೆ ಕೂತು ಸಿಗರೆಟ್ ಸೇದುತ್ತಿದ್ದೀಯಾ ಎಂದಳು. ಅವಳ ಮಾತಿನಲ್ಲಿ ಕಾಳಜಿಯಿತ್ತು, ಆದರೆ ಅವನಿಗದು ಕಾಣಿಸದು. ತಲೆಯೆತ್ತಿ ನೋಡಿದವ ಬೇಕೆಂದೇ ಅವಳೆದುರು ಸಿಗರೆಟಿನ ಹೊಗೆ ಉಗುಳುತ್ತಾ, ನನ್ನ ಮನೆ ನನ್ನಿಷ್ಟ ಎಂದು ಸಿಗರೆಟನ್ನು ಕಾಲಡಿ ಹೊಸಕಿದ್ದ.
ಆಗಷ್ಟೇ ಮೆಟ್ಟಿಲಿಳಿದು ಬಂದ ಆರ್ಯಮನ್ ಕಣ್ಣಿಗೆ ಆ ದೃಶ್ಯ ಬಿದ್ದಿತ್ತು. ತಮ್ಮನ ಮೇಲೆ ಕೋಪವೂ ಬಂದಿತ್ತು. ಆಯು, ಕೂಗಿದನು ಕೋಪದಲ್ಲಿ. ಆದರೂ ಮೇಲೇಳಲಿಲ್ಲ ಅವನು. ಯಾರಿಗೂ ಹೆದರವ ಜಾಯಮಾನ ಅಲ್ಲವೇ ಅಲ್ಲ ಅವನದ್ದು. ಮತ್ತೆ ಕಾಲ ಮೇಲೆ ಕಾಲು ಹಾಕಿ ಕುಳಿತನು. ಅವಳು ನಿನ್ನ ಅತ್ತಿಗೆ, ಅತ್ತಿಗೆಯ ಜೊತೆ ಹೀಗಾ ವರ್ತಿಸುವುದು? ಹೇಳಿದನು ಆರ್ಯ ಕೋಪದಲ್ಲಿ. ಅಣ್ಣನ ಮಾತಿಗೆ ವಕ್ರನಗೆ ಬೀರಿದವನು, ಅವಳು ನಿನ್ನ ಹೆಂಡತಿ, ನನ್ನ ಅತ್ತಿಗೆಯಲ್ಲ. ಹೆಂಡತಿಯನ್ನು ನಿನ್ನ ಹದ್ದುಬಸ್ತಿನಲ್ಲಿ ಇಟ್ಟುಕೋ. ನನ್ನ ವಿಷಯಕ್ಕೆ ತಲೆಹಾಕುವ ಅವಶ್ಯಕತೆ ಇಲ್ಲ ಅಂತ ಹೇಳು ಅವರಿಗೆ. ನನ್ನ ಫ್ರೆಂಡ್ಗೆ ಕಾಲ್ ಮಾಡಿ ನನ್ನ ಬಗ್ಗೆ ವಿಚಾರಿಸುವ ಅವಶ್ಯಕತೆ ಏನಿದೆ ಅವರಿಗೆ? ಅಷ್ಟಕ್ಕೂ ನನ್ನನ್ನು ಕಂಟ್ರೋಲ್ ಮಾಡಲು ಇವರ್ಯಾರು? ತಾನೇ ಈ ಮನೆಯ ಒಡತಿ ಎನ್ನುವ ಹಾಗೆ ಎಲ್ಲವನ್ನೂ ಕಂಟ್ರೋಲ್ ಮಾಡುತ್ತಿದ್ದಾರೆ. ಆ ಆಟ ನನ್ನ ಮುಂದೆ ನಡೆಯುವುದಿಲ್ಲ ಅಂತ ಹೇಳು ನಿನ್ನ ಹೆಂಡತಿಗೆ ಎಂದನು. ಅದನ್ನು ಕೇಳಿ ಬಹಳವೇ ನೋವಾಯಿತು ಅರುಣಿಮಾಳಿಗೆ. ಎಂದೂ ಅವನ ಮೇಲೆ ಹಕ್ಕು ಚಲಾಯಿಸಿರಲಿಲ್ಲ ಅವಳು. ಅವನೆಂದರೆ ಅರಿಯದ ಪ್ರೀತಿ, ಅಕ್ಕರೆ. ಆದರೆ ಅವನಿಗೆ ಅವಳ ಮುಖ ನೋಡುವುದಕ್ಕೂ ಇಷ್ಟವಿಲ್ಲ. ನಾಲಿಗೆಯ ಮೇಲೆ ಹಿಡಿತವಿರಲಿ ಆಯು, ಡ್ಯಾಡ್ ನೆನ್ನೆ ಟೆನ್ಷನ್ ಮಾಡಿಕೊಂಡಿದ್ರು, ಅದಕ್ಕೆ ಅರುಣಾ ನಿನ್ನ ಫ್ರೆಂಡ್ಗೆ ಕಾಲ್ ಮಾಡಿದ್ಲು. ನಿನ್ನನ್ನು ಕಂಟ್ರೋಲ್ ಮಾಡಿ ಅವಳಿಗೇನೂ ಆಗಬೇಕಿಲ್ಲ, ಹೆಂಡತಿಯ ಪರವಹಿಸಿದ ಆರ್ಯ. ಅದನ್ನು ಕೇಳಿ ಮತ್ತೆ ನಗ್ಗವಾ, ಓ ಹೌದಾ? ಈ ಮನೆಯವರನ್ನು ಹೇಗೆ ತನ್ನ ಮುಷ್ಟಿಯಲ್ಲಿಟ್ಟುಕೊಂಡಿದ್ದಾರೆ ಅಂತ ನಾನು ನೋಡಿಲ್ಲವಾ? ಇಂಥ ಮಿಡಲ್ ಕ್ಲಾಸ್ ಹುಡುಗಿಯರನ್ನು ಎಷ್ಟು ನೋಡಿಲ್ಲ ನಾನು. ಹಣವೆಂದರೆ ಬಾಯಿ ಬಿಡುವ ಜನ ಎಂದಾಗ ಕೋಪ ತಡೆಯಲಾಗಲಿಲ್ಲ ಆರ್ಯನಿಗೆ. ಆಯು, ಕಿರುಚಿ ಅವನಿಗೆ ಹೊಡೆಯಲು ಕೈಯೆತ್ತಿದ್ದನು. ತಕ್ಷಣ ಅವನನ್ನು ತಡೆದ ಅರುಣಿಮಾ, ಪ್ಲೀಸ್ ಬೇಡರಿ, ಜಗಳವನ್ನು ದೊಡ್ಡದು ಮಾಡುವುದು ಬೇಡ. ಏನೋ ತಿಳಿಯದೆ ಮಾತನಾಡಿದ್ದಾನೆ, ಇದನ್ನು ಇಲ್ಲಿಗೆ ನಿಲ್ಲಿಸಿ ಎಂದಳು. ಅವಳ ಕಣ್ಣುಗಳು ತುಂಬಿದ್ದವು. ನೀನು ನಿನ್ನ ಹೆಂಡತಿ ಇಬ್ಬರೂ ನಿಮ್ಮ ಲಿಮಿಟ್ನಲ್ಲಿದ್ರೆ ಒಳ್ಳೆಯದು. ನನ್ನ ಎದುರಾಳಿ ನನ್ನ ಸ್ವಂತ ಅಣ್ಣ ಆಗಿದ್ರೂ ನಾನು ಯೋಚಿಸುವವನಲ್ಲ ಅನ್ನೋದು ನಿನಗೂ ಚೆನ್ನಾಗಿ ಗೊತ್ತು. ಮತ್ತೆ ನನ್ನ ಮೇಲೆ ಕೈಯೆತ್ತುವ ಧೈರ್ಯವನ್ನು ಕನಸಿನಲ್ಲೂ ಮಾಡಬೇಡ, ಖಾರವಾಗಿ ಎಚ್ಚರಿಸಿದ ಆಯುಧ್ ಅವನನ್ನು ತಳ್ಳಿಕೊಂಡು ತನ್ನ ರೂಮಿಗೆ ನಡೆದನು. ಕಣ್ಣು ತೊಡೆದುಕೊಂಡ ಅರುಣಿಮಾ ರೂಮಿಗೆ ಓಡಿದಳು. ಅವಳ ಹಿಂದೆಯೇ ನಡೆದ ಆರ್ಯ, ಅರುಣ, ನನ್ನನ್ನು ಕಂಡರೆ ಅವನಿಗೆ ಯಾಕೆ ಅಷ್ಟು ಕೋಪ? ನಾನೇನು ಮಾಡಿದ್ದೇನೆ ಅವನಿಗೆ? ನನ್ನನ್ನು ನೋಡಿದರೆ ಅಷ್ಟು ಕೆಟ್ಟವಳ ಹಾಗೆ ಕಾಣಿಸುತ್ತೀನಾರಿ ಎಂದಳು ದುಃಖದಲ್ಲಿ. ಛೇ, ಹಾಗೇನೂ ಇಲ್ಲ ಅರುಣ, ಅವನ ಸ್ವಭಾವವೇ ಹಾಗೆ. ನೀನೇ ನೋಡಿದೆಯಲ್ಲ ನನ್ನ ಜೊತೆಗೂ ಹೇಗೆ ಮಾತನಾಡಿದ ಅಂತ. ಅವನು ಮೊದಲಿನಿಂದಲೂ ಹಾಗೆಯೇ ತುಂಬಾ ಒರಟು. ಅವನ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಬೇಡ ಎಂದು ಅವಳಿಗೆ ಸಮಾಧಾನಿಸಿದ್ದ ಆರ್ಯ. ಶೂಬ್ ಹಾಸ್ಟಿಕ್. ಬೆಳಿಗ್ಗೆ ರೂಮ್ ಸೇರಿದ್ದ ಮಗಳು ಮಧ್ಯಾಹ್ನವಾದರೂ ಹೊರಬರದಿದ್ದನ್ನು ಕಂಡು ಅನುಮಾನ ಬಂದಿತ್ತು ನರೇಂದ್ರರವರಿಗೆ. ಮೆಲ್ಲಗೆ ರೂಮಿನ ಬಾಗಿಲು ತಳ್ಳಿಕೊಂಡು ಒಳಬಂದರು. ಮುದುಡಿ ಮಲಗಿದ್ದಳು ಸಹಸ್ರ. ಸದಾ ಸರಪಟಾಕಿಯಂತೆಗೆ ಮಾತನಾಡುತ್ತಾ ಮನೆ ತುಂಬಾ ಓಡಾಡಿಕೊಂಡಿರುತ್ತಿದ್ದ ಹುಡುಗಿ ಇಂದೇಕೆ ಇಷ್ಟು ಸಪ್ಪಗಿದ್ದಾಳೆ ಎಂಬುದೇ ಅರ್ಥವಾಗುತ್ತಿಲ್ಲ ಅವರಿಗೆ. ಅವಳ ಹತ್ತಿರ ಬಂದು ಕುಳಿತವರು, ಸಹ, ಏನಾಯಿತು ಪುಟ್ಟ, ಯಾಕೆ ಈ ಟೈಮಲ್ಲಿ ಮಲಗಿದ್ದೀಯಾ ಎಂದು ಅವಳನ್ನು ಕರೆದರು. ಆದರೆ ಅವಳಿಗೆ ಎಚ್ಚರವಾಗಲಿಲ್ಲ. ಸಹ ಮತ್ತೆ ಕರೆಯುತ್ತಾ ಅವಳ ಕೆನ್ನೆ ಮುಟ್ಟಿದರು. ಕಾದ ಹಂಚಿನಂತೆ ಸುಡುತ್ತಿತ್ತು ಅವಳ ಮೈ.
ಅವಳಿಗೆ ಜ್ವರ ಬಂದಿದೆ ಎಂದು ತಿಳಿಯುತ್ತಲೇ ಆತಂಕಗೊಂಡರು ನರೇಂದ್ರ. ಕೂಡಲೇ ತಮ್ಮ ಫ್ಯಾಮಿಲಿ ಡಾಕ್ಟರ್ಗೆ ಕರೆ ಮಾಡಿ ಬರಲು ಹೇಳಿದ್ದರು. ಜ್ವರ ಹೆಚ್ಚಾಗಿದ್ದರೆ ತಾವು ಬರುವವರೆಗೆ ಅವಳ ಹಣೆಗೆ ಒದ್ದೆ ಬಟ್ಟೆ ಹಾಕಲು ಹೇಳಿದ್ದರು ಡಾಕ್ಟರ್. ಹಾಗಾಗಿಯೇ ಅವಳ ಹಣೆಗೆ ಒದ್ದೆ ಬಟ್ಟೆ ಹಾಕಿ ಅವಳ ಕೈ ಹಿಡಿದು ಪಕ್ಕದಲ್ಲಿಯೇ ಕುಳಿತರು. ಅವಳಿಗೆ ಸಣ್ಣ ಇರುವೆ ಕಚ್ಚಿದರೂ ಸಹಿಸಲಾಗುವುದಿಲ್ಲ ಆ ತಂದೆಯ ಜೀವಕ್ಕೆ. ತನ್ನ ಕತ್ತಿನ ಮೇಲಾಗಿರುವ ಕೆಂಪು ಗುರುತುಗಳು ಯಾರಿಗೂ ಕಾಣಬಾರದೆಂದು ಕಾಲರ್ ನೆಕ್ ಟಾಪ್ ಧರಿಸಿದ್ದಳು ಹುಡುಗಿ. ಬೆಳಿಗ್ಗೆ ಸಪ್ಪಗಿದ್ದವಳಿಗೆ ಏನಾಗಿದೆ ಎಂಬುದೇ ಸಹ ಅವರಿಗೆ ತಿಳಿಯುತ್ತಿಲ್ಲ. ಕೆಲವು ಸಮಯದ ಬಳಿಕ ಡಾಕ್ಟರ್ ಬಂದಿದ್ದರು. ನೋಡಿ ಡಾಕ್ಟರ್, ಏನಾಗಿದೆ ಅಂತ. ಅವಳ ಮೈ ತುಂಬಾ ಸುಡುತ್ತಿದೆ. ನಿನ್ನೆ ಬರ್ತ್ಡೇ ಪಾರ್ಟಿ ಇದೆ ಅಂತ ಹೋಗಿದ್ದಳು, ಅಲ್ಲಿ ಅದೇನು ತಿಂದಳೋ ಏನೋ ಎಂದರು ನರೇಂದ್ರ. ಅವರ ಕಣ್ಣಲ್ಲಿದ್ದ ಗಾಬರಿಯೇ ಹೇಳುತ್ತಿತ್ತು ಮಗಳ ಮೇಲೆ ಅವರಿಗೆಷ್ಟು ಪ್ರೀತಿಯಿದೆ ಎಂದು. ಓಕೆ ಸರ್, ನಾನು ನೋಡುತ್ತೇನೆ, ನೀವು ಸ್ವಲ್ಪ ಹೊತ್ತು ಹೊರಗಿರಿ ಡಾಕ್ಟರ್ ಹೇಳಿದಾಗ ರೂಮಿನಿಂದ ಹೊರಬಂದು ಕುಳಿತರು. ನಿಜವಾದ ವಿಷಯ ತಿಳಿದಾಗ ಅದೆಷ್ಟು ಘಾಸಿಯಾಗುವುದೋ ಅವರ ಮನಕ್ಕೆ.